ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಹೇಶ್ ಕೋರಿ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡೋಣ. ಕರ್ನಾಟಕ ಸರ್ಕಾರ ವಿದ್ಯಾರ್ಥಿ ವೇತನಗಳ ಬಗ್ಗೆ ಮಾತನಾಡೋಣ. ನೀವು SSLC, PUC, degree, professional ಅಥವಾ PG ಓದುತ್ತಿದ್ದೀರಾ? ಆಗ ನಿಮಗಾಗಿ ಸರ್ಕಾರದಿಂದ ಹಲವಾರು ಸ್ಕಾಲರ್ಶಿಪ್ ಅವೈಲೇಬಲ್ ಇವೆ. ಅವುಗಳಿಗೆ ಹೇಗೆ ಅಪ್ಲೈ ಮಾಡಬೇಕು, ಯಾವುದು ಎಷ್ಟು ಅಮೌಂಟ್ ಕೊಡುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ವಿಡಿಯೋ ಮುಗಿಯುವವರೆಗೂ ಕೂಡ ನೋಡ್ತಾ ಇರಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದನೇದಾಗಿ ಬಂದುಬಿಟ್ಟು prize money scholarship. ಇದು SC, ST ವಿದ್ಯಾರ್ಥಿಗಳಿಗೆ ಸಿಗುತ್ತೆ. SLC ವಿದ್ಯಾರ್ಥಿಗಳಿಗೆ ಬಂದುಬಿಟ್ಟು 25,000ವರೆಗೆ ಸಿಗುತ್ತೆ. PUC, diploma ವಿದ್ಯಾರ್ಥಿಗಳಿಗೆ ಬಂದುಬಿಟ್ಟು 20,000ವರೆಗೆ ಸಿಗುತ್ತೆ. ಡಿಗ್ರಿ ವಿದ್ಯಾರ್ಥಿಗಳಿಗೆ 30,000ವರೆಗೆ ಸಿಗುತ್ತೆ. ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ವಿದ್ಯಾರ್ಥಿಗಳಿಗೆ 35,000ವರೆಗೆ ಸಿಗುತ್ತೆ. ಎರಡನೇದಾಗಿ ಬಂದುಬಿಟ್ಟು Raita Vidyanidhi Scholarship. ಇದು ರೈತರ ಮಕ್ಕಳಿಗೆ ಸಿಗುತ್ತೆ. PUC, ITI ಆದವರಿಗೆ 3,000 ಸಿಗುತ್ತೆ. ಡಿಗ್ರಿ ಅವರಿಗೆ 5,500ವರೆಗೆ ಸಿಗುತ್ತೆ. ಪ್ರೊಫೆಷ್ನಲ್ ಕೋರ್ಸಸ್ ಅವರಿಗೆ 8,000ವರೆಗೆ ಸಿಗುತ್ತೆ. ಪೋಸ್ಟ್ ಗ್ರ್ಯಾಜುಯೇಟ್ ಅವರಿಗೆ 11,000ವರೆಗೆ ಸಿಗುತ್ತದೆ. ಮೂರನೇದಾಗಿ ಬಂದುಬಿಟ್ಟು Vidyasiri Scholarship. ಇದು ಹಾಸ್ಟೆಲ್ನಲ್ಲಿ ಓದೋ ವಿದ್ಯಾರ್ಥಿಗಳಿಗೆ ಸಿಗುತ್ತೆ ಮತ್ತು SC, ST, OBC ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಇದು ಪ್ರತಿ ತಿಂಗಳು 1,500ದಂತೆ 10 ತಿಂಗಳವರೆಗೆ ಸಿಗುತ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಮೈನಾರಿಟಿ ಸ್ಕಾಲರ್ಶಿಪ್ಸ್. ಇದು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಸಿಗುತ್ತದೆ. ಪ್ರೀ ಮ್ಯಾಟ್ರಿಕ್ ಅಂದರೆ 10ನೇ ತರಗತಿ ಕೆಳಗೆ ಓದುತ್ತಿರುವ ವಿದ್ಯಾರ್ಥಿಗಳಿಗೆ 5,000ವರೆಗೆ ಸಿಗುತ್ತದೆ. ಪೋಸ್ಟ್ ಮ್ಯಾಟ್ರಿಕ್ ಅವರಿಗೆ 10,000ವರೆಗೆ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ತಲುಪಿಸಿ. ಹಾಗೆ ಇನ್ನಷ್ಟು ಇಂಥ ಸ್ಟಡಿ ಮತ್ತು ಗೌರ್ಮೆಂಟ್ ಸ್ಕೀಮ್ಸ್ ವೀಡಿಯೋಸ್ ನೋಡಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.